ಬಾಯ್ಲರ್ ಬ್ಲಾಸ್ಟ್ನಿಂದಾಗಿ ಕಾರ್ಮಿಕನ ದೇಹ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಹಾಗೆ ಬಾಯಿ ಮತ್ತು ಮೂಗಿನಿಂದ ರಕ್ತಸ್ರಾವವಾಗಿರುವ ಘಟನೆ ಸಂಭವಿಸಿದೆ. ಪುಣ್ಯಕೋಟಿ ಹೆಸರಿನಲ್ಲಿ ಬಡ ಕಾರ್ಮಿಕರ ಜೀವದ ಜೊತೆ ಫ್ಯಾಕ್ಟರಿ ಮಾಲೀಕ ಚೆಲ್ಲಾಟವಾಡ್ತಿದ್ದಾನೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೇಂದ್ರದಲ್ಲಿ ತಡರಾತ್ರಿ ನಡೆದಿರುವಂತಹ ಘೋರ ದುರಂತ ಇದು. ಸ್ಫೋಟದ ತೀವ್ರತೆಗೆ ಎರಡು ಕಿಲೋಮೀಟರ್ ದೂರದವರೆಗೂ ವ್ಯಾಪಿಸಿ ಅಲ್ಲೇ ಅಂದ್ರೆ ಅಲ್ಲಿದ್ದಂತಹ ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಶ್ರೀಕಂಠೇಶ್ವರ ಮಿಲ್ಕ್ ಡೈರಿ ಪುಣ್ಯಕೋಟಿ ಮಜ್ಜಿಗೆ ಮನೆಯಲ್ಲಿ ತಡರಾತ್ರಿ ನಡೆದಿರುವಂತಹ ಘಟನೆ ಇದು. ಸದಾಶಿವಯ್ಯ ಮಾಲೀಕತ್ವದ ವಾಸದ ಮನೆಯಲ್ಲಿ ರಾತ್ರಿ ಸಂಭವಿಸಿರುವಂತಹ ದುರ್ಘಟನೆ ಇದು. ಸ್ಫೋಟದ ರಭಸಕ್ಕೆ ಮನೆಯಲ್ಲಿದ್ದಂತಹ ಹಾಲಿನ ಕ್ಯಾನ್ಗಳು ಮತ್ತು ಮಜ್ಜಿಗೆಯ ಪ್ಯಾಕೆಟ್ಗಳು ಕೂಡ ಛಿದ್ರ ಛಿದ್ರವಾಗೋಗಿದೆ. ಮನೆಯ ಗೋಡೆಗಳೇ ಬಿರುಕು ಬಿಟ್ಟಿದೆ. ವಿದ್ಯುತ್ ತಂತಿ ಮತ್ತು ದಿನಸಿ ಸಾಮಾನುಗಳೆಲ್ಲವೂ ಕೂಡ ಚೆಲ್ಲಾಪಿಲ್ಲಿಯಾಗೋಗಿದೆ. ಇನ್ನು ಗಾಯಗೊಂಡ ಕಾರ್ಮಿಕನ ಪರಿಸ್ಥಿತಿ ಗಂಭೀರವಾಗಿದೆ ಅನ್ನೋದರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂತದ್ದು. ಸದ್ಯ ಆತನನ್ನ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆತನ ಫೋಟೋವನ್ನ ಕೂಡ ನಾವು ಒಂದು ಕಡೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಯತೀಶ್ ಅಂತ ಹೇಳಿ ಈ ಕಾರ್ಮಿಕನ ಹೆಸರು, ಇಪ್ಪತ್ಮೂರು ವರ್ಷ ಅಷ್ಟೇ. ಸದ್ಯ ಈತ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಿದ್ದಾನೆ. ಎಸ್, ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಬಾಯ್ಲರ್ ಬ್ಲಾಸ್ಟ್ನಿಂದಾಗಿ ಈ ಒಂದು ದುರ್ಘಟನೆ ಸಂಭವಿಸಿದೆಯಲ್ಲ, ಯಾವ ರೀತಿ ನಡೀತು ಘಟನೆ, ಸದ್ಯದ ಅಪ್ಡೇಟ್ ಏನಿದೆ?
ಈ ಕಳೆದ ರಾತ್ರಿ ಇದ್ದಕ್ಕಿಂತ ದಿಢೀರಂತ ಇದು ಬಾಯ್ಲರ್ ಸ್ಫೋಟ ಆಗಿದೆ. ಇದು ಈ ಪರಿಣಾಮವಾಗಿ ಅಲ್ಲಿದ್ದಂತ ಕಾರ್ಮಿಕ ಸಂಪೂರ್ಣವಾಗಿ ಸುಟ್ಟು ಗಾಯಗೊಂಡಿದ್ದಾನೆ. ಅದನ್ನ ಮೊದಲು ಕೊರಟಗೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಅದಾದ ನಂತರ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಯಾಕಂದ್ರೆ ಈ ಒಂದು ಕಾರ್ಖಾನೆ ನಡೆಸ್ತಾ ಇದ್ದಾರೆ, ಮನೆಯಲ್ಲೇ ನಡೆಸ್ತಾ ಇದ್ರು, ಸುಮಾರು ಹದಿನೈದು ವರ್ಷಗಳಿಂದ ನಡೆಸ್ತಾ ಇದ್ರು. ಆದ್ರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಆ ಲೈಸೆನ್ಸ್ ಅನ್ನ ರಿನ್ಯೂವಲ್ ಮಾಡ್ಕೊಂಡಿಲ್ಲ. ಹಾಗಾಗಿ ಈ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳಲಾಗ್ತಿದೆ. ಏನು ಘಟನೆಯಲ್ಲಿ ಗಾಯಗೊಂಡಂತ ಏನು ಕಾರ್ಮಿಕ ಇದ್ದಾನೆ, ಆ ಕಾರ್ಮಿಕನನ್ನ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಅದು ಈ ಘಟನೆ ಆದ ನಂತರ ಸ್ಥಳಕ್ಕೆ ಆ ಪೊಲೀಸರು ಭೇಟಿನ ಕೊಟ್ಟಿದ್ರು. ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಿದ್ದಾರೆ. ಮತ್ತೆ ಏನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡುವ ವೇಳೆ ಆ ಮಾಧ್ಯಮ ಚಿತ್ರೀಕರಣ ಮಾಡೋ ಸಂದರ್ಭದಲ್ಲಿ ಏನು ಸದಾಶಿವಯ್ಯನ ಮಗ ಅಂದ್ರೆ ಮಾಲೀಕ ಅವರ ಮಗ ಏನೋ ಮಾಧ್ಯಮದ ಮೇಲೆ ಆ ಕೂಗಾಡಿದ ಕೂಟ ಘಟನೆ ನಡೀತು. ಈಗ ಮಲ್ಲೇಶ್ಪುರದ ಯತೀಶ್ ಆ ಏನು ಸಾವು ಬದುಕಿನ ನಡುವೆ ಓಡಾಡ್ತಾ ಇದ್ರೆ ಈಗ ಸೂಕ್ತ ಚಿಕಿತ್ಸೆಯನ್ನ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಕೊಡ್ಲಾಗ್ತಿದೆ. ಮೊದಲು
ಅಂದ್ರೆ ಘಟನೆ ನಡೆದಂತಹ ಸಂದರ್ಭದಲ್ಲಿ ಎಷ್ಟು ಮಂದಿ ಕಾರ್ಮಿಕರಿದ್ರು ಅಂತ ಯೋಗೇಶ್?
ಒಟ್ಟು ಆರು ಜನ ಅಂದ್ರೆ ನಿರ ಆರು ಜನ ಕೆಲಸ ಮಾಡ್ತೀರಂತ ಗೊತ್ತಾಗಿದೆ. ಆರು ಜನದಲ್ಲಿ ಓ- ಈತ ಏನು ಯತೀಶ್ ಇದ್ದಾನೆ, ಆತ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಕಾರ್ಖಾನೆಯಲ್ಲಿ ಇದ್ದಂತ ಏನೋ ಸ- ಮನೆ ಸುತ್ತ ಗೋಡೆಗಳು ಬಿರುಕು ಬಿಟ್ಟಿದೆ. ಮತ್ತೆ ಅಲ್ಲಿ ಇದ್ದಂತ ಸ್ಥಳೀಯರು ಕೂಡ ಓಡಿ ಬಂದಿದೆ. ಅಂದ್ರೆ ಅದು ಸ್ಫೋಟ ಎಷ್ಟು ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಷ್ಟು ಆ, ಶಬ್ದ ಕೇಳಿಸಿದೆ. ಹಾಗಾಗಿ ಅಲ್ಲಿ ಇದ್ದಂತವ್ರು ಗಾಬರಿಗೊಂಡಿದ್ದಾರೆ. ಆ ಉಳಿದ ಏನು ಆ ಕ- ಕ- ಸ್ವಲ್ಪ ದೂರದಲ್ಲಿದ್ದಂತ ಇತರ ಕಾರ್ಮಿಕರು ಆ, ಘಟನೆಯಿಂದ ಸೇಫ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ Madhu.
Yes, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.